ಮೀನಾಕ್ಷಿ, ಹೊಟ್ಟಿಗೆ ಏನಾರು ಹಾಕುದ ನೀವತ್ತ?
ಹಾ ಬಂದೆ. ಒಂದು ತಾಸಾತ ನಿನ್ ಹೆಂಡತಿ ಉಪ್ಪಿಟ್ಟು ಮಾಡಕತ್ತು, ಇನ್ನೂ ಉಪ್ಪಿಟ್ಟು ಮಾಡೋದಾಗವಲ್ದು. ನನಗ ಈಕೆ ಆಟ ನೋಡಿ ಸಾಕು ಬೇಕಾಗೈತಿ. ಹಾ ತಲಿ ಬಮ್ ಅಂದ್ಬಿಟ್ಟತ್ ನೋಡಿ ನಿನ್ ಹೆಂಡತಿ ಮಾಡೋ ಆಟ ನೋಡಿ. ಏನಾರ ಒಂದು ಮಾಡ ತಂಗಿ ಅಂದ್ರ ಹ್ಞೂ ಅಂತಾಳ, ಮುಗಿದು ಹೋತದೊಂದು ಫೋನ್ ಹಿಡ್ಕೊಂಡು ನಿಂತು ಬಿಡ್ತಾಳಪ್ಪ ನುಲುಕ್ಕು ಅಂತ ನಿನ್ ಹೆಂಡತಿ. ನಾವು ಖಾಲಿ ಹೆಂಡತಿನ ಹದ್ದು ಬಸ್ನ್ಯಾಗ ಇಟ್ಕೊ ಅಂದ್ರ ನಾನು ಯಾಕಂದಿ ನೋಡು. ಈಗ ನಿನ್ ಹೆಂಡತಿ ಎಷ್ಟು ಹಾರಾಡಕತ್ತಾಳ. ಅದೊಂದು ಫೋನ್ ಒಂದು ಕೊಡಿಸ್ಬಿಟ್ಟಿ ಈ ಮುಗಿದು ಹೋತು. ಅದೊಂದು ಫೋನ್ ಹಿಡ್ಕೊಂಡು ನುಲ್ದಾಡ್ಕೊಂತ ಅಡ್ಡಾಡ್ತಾಳ ಮಿಟುಕ್ಲಾಡಿ ನಿನ್ ಹೆಂಡತಿ. ಹೆಂಡತಿಗೆ ಒಂದಿಟ್ಟು ಏನಾರ ಹೇಳಕ್ ಕಲಿಬೇಕು, ಹದ ಬಸ್ನ್ಯಾಗ ಇಟ್ಕೋಬೇಕು. ಆಕಿನ ಹಾರಾಡಕ್ ಬಿಟ್ಟಿ ನೋಡಕಿನ, ಹಾ ಕಣ್ಣು ಇಂತಿಂತ ಮಾಡ್ತಾಳ ಆಕಿ. ನಿನಗ ಅಂದ್ರ ಒಂದಿಟ್ಟು ಹೆಂಡತಿನ ಕಂಟ್ರೋಲ್ನಾಗ ಇಟ್ಕೋಯಪ್ಪ, ಇಲ್ಲ ಅಂದ್ರನ ಕೂಳ ಕಾಣಂಗಿಲ್ಲ ನೋಡ್ ನೀನು.
<laughs> ಮಗನ, ನಾ ಕಂಡಷ್ಟು ನೀನು ಕಾಂತಿ ಬಿಡು.
ರೀ
ಹ್ಮ್ ಹ್ಮ್ ಆತ ಆತ ಆತು, ನಾನೇನು ಅನ್ಬಾರ್ದ ಅಂದಿಲ್ ಬಿಡಲಿ.
ಉಪ್ಪಿಟ್ಟು ಉಪ್ಪಿಟ್ಟು ಬಂತು ನೋಡ್ರಿ ಉಪ್ಪಿಟ್ಟು. ರೀ ಉಪ್ಪಿಟ್ಟು ತಗೋರಿ.
ಅಪ್ಪ ಹೋಗಟ್ ಹಾಕೊಂಬರೋಗ.
ಹ್ಞೂನ್ರಿ ಹಾಕೊಂಬರ್ತೀನಿ. ನೋಡಲ್ಲ ಚಂದ್ರಶೇಖರ, ನಿನ್ ಹೆಂಡತಿ ಎಂತಕಿದಾವ ನೋಡು. ಆ ಇಲ್ಲಿ ನಿಮ್ಮಪ್ಪ ಕುಂತಾನ, ಆ ಅವಂಗೊಂದು ತಾಟ್ ಹಾಕೊಂಡ್ ಬರ್ಬೇಕಂತ ಹೇಳಿ ಕಬರ್ ಇರಾಕಿಲ್ಲನು? ನೀ ಹೇಳಿದ ಮ್ಯಾಗ ಹಾಕೊಂಡ್ ಬರ್ಬೇಕನ ಈಕಿ? ಈಕಿಗೆ ಅರು ಆಗಂಗಿಲ್ಲನು? ನಮ್ದೇನೈತಪ್ಪ ಈ ಮನ್ಯಾಗ?
ಹಾಕೊಂಬರ್ತಾ ತಡಿಬಿ.
ಅತ್ತಿ ಅತ್ತಿ ನನ್ನತ್ತಿ ಹಾಕೊಂಬರ್ತೀನಿ ನನ್ನತ್ತಿ, don't worry ನನ್ನತ್ತಿ, ನಾಷ್ಟ ತರ್ತೀನಿ ನನ್ನತ್ತಿ, ಸಿಟ್ಟು ಮಾಡ್ಕೋಬೇಡ ನನ್ನತ್ತಿ, ಸಿಟ್ಟು ಮಾಡ್ಕೊಂಡ್ರ ಬಿ ಪಿ ಬರ್ತೈತಿ ನನ್ನತ್ತಿ. ಏ ಮಿಟಕ್ಲಾಡಿ ಮಧ್ಯಕ್ಕೆ ಹೋಗ್ತಾರೋಗು, ಹಾಡ ಹಾಡಿದ್ದು ಸಾಕು, ನುಲ್ದಿದ್ದನು ಸಾಕು. ತಗೊಳ್ರಿ ಉಪ್ಪಿಟ್ಟು ತಿನ್ರಿ.
ಹ್ಮ್ ಹ್ಮ್ ತುತ್ತು ತುತ್ತು ಚಂದಗ ಮಾಡಕ್ಕಾಗಂಗಿಲ್ಲ ಅಲ್ಲಿ. ಥೂ, ಉಪ್ಪಿಟ್ಟ ಮತ್ತೆ ಏನಾದ್ರೂ ಐತಾ ಇದು? ಬರೀ ಉಪ್ಪಿನ ಉರ್ಲ ಆಗೈತಿ. ಇದನ್ನ ಯಾರು ತಿಂತಾರ?
ಏನಂದ್ರಿ ನೀವು? ಏನಂದ್ರಿ ನೀವು? ಹ್ಮ್. ಏನಂದ್ರಿ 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 ನೀವು? ನನ್ನ ಮಗ ಏನ್ ಹೇಳ್ಬಾರ್ದು ಹೇಳಿದ, ಚಂದಾಗ ಉಪ್ಪಿಟ್ಟು ಮಾಡ್ಬೇಕಿಲ್ಲ, ಉಪ್ಪು ತಟಕ ಹಾಕ್ಬೇಕಿಲ್ಲ ಅಂತ ಹೇಳಿದ. ನೀ ಯಾಕಂಗ ಹೆಬ್ಬಂಗತಿ ಡಿಸ್ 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 ಅಂತಿ? ನಾನ್ ನಿನಗೋಸ್ಕರ ಲಗು ಲಗುನ ಆ ರವಾ ಹುರಿದು ಉಳ್ಳಾಗಡ್ಡಿ ಮೆಣಸಿನ್ಕಾಯಿ ಹೆಚ್ಚಿ ಅದಕ್ಕೆ ಒಗ್ಗರಣೆ ಕೊಟ್ಟು ಆ ಉಪ್ಪಿಟ್ಟು ಮಾಡಿದ್ರ ಉಪ್ಪಿಟ್ಟು ಮಾಡಿದ್ರ ನೀ ಏನಂತಿ? ಆ ಏನಂದಿ? ಉಪ್ಪು ಜಾಸ್ತಿ ಐತೆ ಅಂತ ಹೇಳ್ತೀಯಾ? ಆ
ಪಾರಿ, ಈಕಿಗೇನಾತ್ಲಿ? ಹಿಂಗ್ಯಾಕ್ ಮಾಡಕತ್ತಾಳ ಈಕಿ? ದೇವ್ ಬಂದರ್ಗತೆ.
ಈ ಮನಿಯೊಳಗ ಎಲ್ಲಾ ಕೆಲಸ ಮಾಡಿದ್ರು ಹಿಂಗತಿ ಅಂತೀರಾ, ಉಪ್ಪಿಟ್ಟೊಳಗ ಉಪ್ಪಾಗೈತೆ ಅಂತೀರಾ, ಸಾರೊಳಗ ಉಪ್ಪು ಕಡಿಮೆ ಆಗೈತೆ ಅಂತೀರಾ, ಪಲ್ಯದೊಳಗ ಖಾರ ಜಾಸ್ತಿ ಆಗೈತೆ ಅಂತೀರಾ. ಏನೋ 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 ಅಯ್ಯ ಶಿವನ, ಈಕಿಗೇನಾತ?
ಯಾಕ ನಾಗವಲ್ಲಿಗತಿನ ಆಡಕತ್ತಳಲ್ಲ ಈಕಿ? ಎಲ್ಲಿ ನಾಗವಲ್ಲಿ ದೆವ್ವ ಬಂತ ನೋಡ ನಮ್ಮ ಸೊಸಿ ಮೈಯಾಗ. ಕಣ್ಣು ಪಣ್ಣು ಒಂದಿಟ ದಿಟ್ಟಿಸಿ ನೋಡಲಿ.
ಎಷ್ಟು ಧೈರ್ಯ ಉಂಟೆ ನೀನು ನನಗೂ ಉಪ್ಪ ಎಂದು ಚಪ್ತಾವರ. ಇದೇನ್ರಿ ಈಗ ಹಿಂಗತಿ ಮಾಡಕತ್ತಾಳ? ಯವ್ವ, ನನಗೆ ಹೆದರಿಕೆನ ಬರಕತ್ತೈತಿ.
ಅದಕ್ಕೆ ಬಡ್ಕೊಂಡೆ ನಾನು, ಅತೀ ಸೊಸ್ತ್ಯಾರನ್ನ ಉರುಸ್ಕೋಬಾರ್ದು ಅಂತೇಳಿ. ನಾಗವಲ್ಲಿ ಹಿಂಗ ಮೈ ಮೇಲೆ ಬಂದು ಅತ್ತಿಗಳಿಗೆ ನೋಡಿಲ್ಲ ಹಿಗ್ಗ ಮುಗ್ಗ ಜಾಡಿಸ್ತಾಳಂತ. ಹಾಂ, ಅದಕ್ಕೆ ಹೇಳ್ತೀನಿಲೇ ಸೊಸ್ತ್ಯಾರನ್ನ ಅತಿ ಉರುಸ್ಕೋಬಾರ್ದಂತೇಳಿ.
ಏನ್ರಿ ಹಿಂಗತಿ ಹೆದರ್ಸಾಕತ್ತೀರಿ ನೀವು? ಮೊದ್ಲೇ ಕೈ ಹೆದರಿಕೆ ಬಂದತಿ, ಮತ್ತಟ ಹೆದರ್ಸಾಕತ್ತೀರಲ್ಲ ನೀವು.
ಮೀನಾಕ್ಷಿ.
ಹ್ಮ್ ಹ್ಮ್ ರೀ, ನನಗೇನಾಗಿತ್ತು? ಯವ್ವ ತಾಯಿ, ನಿನಗೇನೇನು ಆಗಿಲ್ಲ, ನೀ ಸುದ್ದ ಅದಿ. ಹಾ, ನೀ ಸುದ್ದ ಅದಿ. ಅತ್ತಿ, ಉಪ್ಪಿಟ್ಟು ಹೆಂಗಾಗೈತೈತಿ? ತಿಂದು ಬಿಟ್ಟು ಹೇಳ ಅತ್ತಿ. ಹ್ಮ್ ಯವ್ವ, ಉಪ್ಪಿಟ್ಟು ಮಾತ್ರ ಭಾರಿ ಫಸ್ಟ್ ಕ್ಲಾಸ್ ಆಗೈತಿ ಯವ್ವ. ಇಂಥ ಉಪ್ಪಿಟ್ಟು ನನ್ನ ಜನ್ಮದಾಗ ತಿಂದಿಲ್ಲ. ಉಪ್ಪಿಟ್ಟು ಮಾತ್ರ ಭಾರಿ ಮಸ್ತ್ ಐತಿ. ಹ್ಮ್ ಅತ್ತಿ, ಮಧ್ಯಾಹ್ನ ಏನ್ ಅಡಿಗೆ ಮಾಡ್ಲತ್ತಿ? ನಿನಗೆ ಏನ್ ತಿಳಿತೈತಿ ಅದನ್ನ ಮಾಡು. ನಿನಗೆ ಹೆಂಗ್ ಬರ್ತೈತಿ ಹಂಗತಿ ಮಾಡು. ನಾನು ಯಾಕೆ ಕೇಳ್ತೀವ ಬ್ಯಾಡ, ನಿನಗೆ ಏನ್ ಇಷ್ಟನೋ ಅದನ್ನ ಮಾಡು. ರೀ, ಲಗು ಲಗು ಉಪ್ಪಿಡ್ತೀನಿ ರೀ, ಚಾ ತಗೊಂಬರ್ತೀನಿ.
ಹ್ಞೂ ಅಯ್ಯಪ್ಪ, ಉಳ್ಕೊಂಡ್ವಿ ಲೇ. ಸುಮ್ಮನೆ ತಿಂದು ಎದ್ದೇಳು, ಇಲ್ಲ ಅಂದ್ರೆ ನೋಡಿಲ್ಲ ಒಳ್ಳೆ ನಾಗವಲ್ಲಿ ಬಂದ್ಲು ನಮ್ದೇನು ಉಳಿಯಂಗಿಲ್ಲ. ಏ ತಿನ್ಲೇ ಮಗನ.
ಹೆಂಗೆ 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 ನಾವು ಬಾಳ ಹಾರಾಡಕತ್ಲಂದ್ರ ಅತ್ತಿ, ಹಿಂಗೆ ನಾವು ಬಾಲ ಕಟ್ಟ ಮಾಡೋದು. ಹೆಂಗೈತ್ರಿ ನಮ್ಮ ಅತ್ತಿ ನಂದಿಸ್ಕೊಳೋ ಆಟ? ಹ್ಮ್ ಹಿಂಗ ಮಾಡ್ಬೇಕು, ಇಲ್ಲಾಂದ್ರೆ ಬಾಳ ಹಾರಾಡ್ಬಿಡ್ತಾಳ ನಮ್ಮ ಅತ್ತಿ. ಆಗಾಗ ಒಂದಿಟ್ಟು ನಾಗವಲ್ಲಿ ಅವತಾರ ತೋರ್ಸಿದ್ನಿ ಅಂದ್ರ ಅವ್ವ ಅಪ್ಪಂಡೆ ಇರ್ತಾಳ. ಮತ್ತೆ ಮುಂದಿನ ಎಪಿಸೋಡ್ ಒಳಗ ನಿಮ್ ಮುಂದೆ ನಾನ್ ಬರ್ತೀನಿ. ಬರನ್ರಿ. ಓಹೋ, ನಿಂದ್ರಿ ನಿಂದ್ರಿ ನಿಂದ್ರಿ, ಇನ್ನೊಂದ್ ನೆನಪು ಹಾರಿದ್ದೆ. ಪ್ಲೀಸ್ ಈ ವಿಡಿಯೋನ ನೋಡ್ಬಿಟ್ಟು ಹಂಗ ಹೋಗ್ ಹೋಗ್ಬೇಡ್ರಿ. ಲೈಕ್ಸ್ ಕೊಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಹಂಗ ಸಬ್ಸ್ಕ್ರೈಬ್ ಮಾಡೋದ್ ಮಾತ್ರ ಮರಿಬೇಡ್ರಿ. ಹಂಗ ಬೆಲ್ ಬಟನ್ ಮಾತ್ರ ಹೊಡಿಯೋದ್ ಮಾತ್ರ ಒಂದ್ ನೆನಪು ಹಾರಕ್ ಹೋಗ್ಬೇಡ್ರಿ. ಕಮೆಂಟ್ನ್ಯಾಗ ಯಾವ ತರ ವಿಡಿಯೋ ಬೇಕು ಅಂತೇಳಿ ನಮ್ಗೆ ಒಂದ್ ತಟಗೆ ಹೇಳಿದ್ರಂದ್ರ ಅದೇ ತರ ವಿಡಿಯೋನ ನಾವು ಮಾಡಿ ಹಾಕಕ್ಕ ಪ್ರಯತ್ನ ಪಡ್ತೀನಿ. ಬರನ್ರಿ, ಸರ್ವೇ ಜನ ಸುಖಿನೋ ಭವಂತು.